ಸ್ಪಷ್ಟವಾಗಿ ಅಂತ ಅಂದ್ರೆ ವಾರಕ್ಕೊಂದ್ಸಾರಿ ಬಂದು ಎಲ್ರನ್ನೂ ಏನೋ ಭಾಷಣ ಮಾಡ್ಬಿಟ್ಟು ಏನೋ ಮಾಧ್ಯಮಗಳ ಮುಂದೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋಗ್ತೀರಲ್ಲ, ಈಗ ನಿಮ್ಮ ನೈತಿಕತೆ ಬದ್ಧತೆಯ ಪ್ರದರ್ಶನ ಆಗಬೇಕಾಗಿದೆ. ಅದಲ್ಲದೆ ಎರಡು ಜಾತಿಗಳ ಧರ್ಮಗಳ ಮಧ್ಯೆ, ಜಾತಿಗಳ ಮಧ್ಯೆ ಸಂಘರ್ಷ ತರುವಂತ ಪ್ರಯತ್ನ, ಒಕ್ಕಲಿಗ ಸಮುದಾಯವನ್ನ ಎಷ್ಟು ಕೀಳಾಗಿ ಕಂಡಿದ್ದಾರೆ ಅಂತಕ್ಕಂಥದ್ದು ಇದು ಅವರದು ಮೊದಲನೇದೇನಲ್ಲ. ಈ ಹಿಂದೆನೂ ಕೂಡ ಒಕ್ಕಲಿಗ ಸಮುದಾಯವನ್ನ ಬಹಳ ಕೀಳಾಗಿ ನೋಡಿದ್ರು. ಸೊ ಇಂಥ ಒಂದು ಪ್ರಸಂಗಗಳನ್ನ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಯಾವ ರೀತಿ ಅರಗಿಸ್ಕೊಳ್ತಾ ಇದ್ದಾರೆ, ಸೊ ಅವರ ಮೌನ ಇವತ್ತು ಕೂಡ ಯಾರು ಕೂಡ ರಿಯಾಕ್ಷನ್ಸ್ ಅನ್ನ ಕೊಟ್ಟಿಲ್ಲ. ನಿನ್ನೆ ಮಧ್ಯಾಹ್ನ ಆದಂತಹ ಘಟನೆಗಳಿಗೆ ಒಬ್ಬೇ ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕರು ಕೂಡ ಹೇಳಿಕೆಗಳನ್ನ ಬಿಡುಗಡೆ ಮಾಡಲಿಲ್ಲ. ನಾನು ಅನ್ಕೊಂಡಿದ್ದೆ ಬಹುಶಃ ಅವರಿಗೆ ನೈತಿಕತೆ ಇತ್ತು, ಮಾತುಕತೆ ಇತ್ತು ಅಂತ ಅಂದ್ರೆ ಅವರನ್ನ ಇಷ್ಟೊತ್ತಿಗಾಗಲೇ ಡಿಸ್ಮಿಸ್ ಮಾಡಬೇಕಾಗಿತ್ತು. ಇಡೀ ದೇಶ ಬೆಚ್ಚು ಬೀಳುವಂತ ಪದಗಳನ್ನ ಇವತ್ತು ಒಬ್ಬ ಮಾಜಿ ಮಂತ್ರಿಗಳು, ಭಾರತೀಯ ಜನತಾ ಪಕ್ಷದ ನಾಯಕರು ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇವತ್ತು ನಾವುಗಳು ಪ್ರಶ್ನೆಯನ್ನ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಎರಡು ಜಾತಿಗಳನ್ನ ಎತ್ಕಟ್ಟುವಂತ ಕೆಲಸ ಆಗಿದೆ. ಇನ್ನೊಂದು ಕಡೆ ಲಂಚದ ಆರೋಪ, ನೇರವಾಗಿ ಯಾರೋ ಗುತ್ತಿಗೆದಾರರ ಹತ್ರ ದುಡ್ಡು ತಂದು ಕೊಟ್ರೆ ನಿನಗೆ ಬದುಕ್ತೀಯಾ ಇಲ್ಲ ಅಂತ ಅಂದ್ರೆ ಇಲ್ಲ, ಈ ರೀತಿಯಾಗಿ ನೇರವಾಗಿ ಆರೋಪ ಮಾಡಿರ್ತಕ್ಕಂಥದ್ದು, ನೇರವಾಗಿ ಹಣವನ್ನ ಕೇಳಿರ್ತಕ್ಕಂಥದ್ದು, ಜೊತೆಗೆ ಅವರನ್ನ ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥದ್ದು, ಇದಿಷ್ಟೂ ಕೂಡ ಇವತ್ತು ಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಇವರು ಭಾರತೀಯ ಜನತಾ ಪಕ್ಷದ ನಾಯಕರು, ಸಿನಿಮಾ ನಿರ್ಮಾಪಕರು. ಅವಾಗವಾಗ ನಿರ್ಮಾಣ ಮಾಡ್ತಾ ಇರ್ತಾರೆ, ಅವಾಗವಾಗ ಕತೆ ಬರೀತಾ ಇರ್ತಾರೆ, ಹೆಂಗ್ ಬೇಕೋ ಹಂಗಂಗೆ ಹೇಳ್ತಾ ಇರ್ತಾರೆ. ಈಗ ಯಾವ ಸಿನಿಮಾ ಡೈಲಾಗು ಇದು ಅಂತ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಇವ್ರ ಮೇಲೆ ತಕ್ಷಣ ಭಾರತೀಯ ಜನತಾ ಪಕ್ಷದವ್ರನ್ನ, ಎನ್ ಡಿ ಎ ನಾಯಕರನ್ನ ನಾನು ಒತ್ತಾಯ ಮಾಡ್ತೇನೆ, ಇವರನ್ನ ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ನಿಮ್ಮ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು.